ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಒಂದು ಅದ್ಭುತವಾದಂತಹ ಮಿರಾಕಲ್ ಫ್ರೂಟ್, ಅಂದರೆ ಮ್ಯಾಜಿಕಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಅದರ ಬಗ್ಗೆ ನಾನು ನಿಮ್ಮ ಹತ್ರ ಸ್ವಲ್ಪ ಮಾಹಿತಿಯನ್ನು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮಿರಾಕಲ್ ಫ್ರೂಟ್ ಅಂತ ಹೇಳಿ ನಿಂಬೆಹಣ್ಣು ತೋರಿಸ್ತಿದ್ದೀನಿ ಅಂತ ಅಂದ್ಕೋಬೇಡಿ. ಇದು ನಮ್ಮ ಗಿಡದಲ್ಲೇ ಬಿಟ್ಟಿರುವಂತಹ ನಿಂಬೆಹಣ್ಣು. ಮಿರಾಕಲ್ ಫ್ರೂಟ್ನ ತಿಂದು ನಾವು ಈ ನಿಂಬೆಹಣ್ಣನ್ನು ತಿನ್ನೋದ್ರಿಂದ ಎಷ್ಟು ಹುಳಿ ಇರುವಂತಹ ನಿಂಬೆಹಣ್ಣು ಕೂಡ ಸಿಹಿಯಾಗಿ ಪರಿವರ್ತನೆ ಆಗುತ್ತೆ. ಇನ್ನು ಈ ಮಿರಾಕಲ್ ಫ್ರೂಟ್ ಬಗ್ಗೆ ಹೇಳೋದಾದರೆ, ಇದು ಪಶ್ಚಿಮ ಆಫ್ರಿಕಾದಲ್ಲಿ ಬೆಳೆಯುವಂತಹ ನಿತ್ಯ ಹರಿದ್ವರ್ಣದ ಪೊದೆ ಸಸ್ಯವಾಗಿದೆ. ಈಗ ನಾವು ಈ ಹಣ್ಣಾಗಿರುವಂತಹ ಒಂದು ನಿಂಬೆಹಣ್ಣನ್ನು ಸಹ ನಾವು ಕಿತ್ಕೊತಾ ಇದ್ದೀವಿ. ನಂತರ ನಾನು ಈ ನಿಂಬೆಹಣ್ಣನ್ನು ಕಟ್ ಮಾಡಿ ನನ್ನ ಫ್ರೆಂಡ್ ಮಗಳಿಗೆ ತಿನ್ನಿಸಿ, ಹುಳಿ ಇರೋ ನಿಂಬೆಹಣ್ಣನ್ನು ತಿನ್ನಿಸಿ, ಮತ್ತು ನಂತರ ನಾನು ಮಿರಾಕಲ್ ಫ್ರೂಟನ್ನು ತಿನ್ನಿಸಿದ ನಂತರ ಆ ನಿಂಬೆಹಣ್ಣು ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಎಲ್ಲರ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಮಿರಾಕಲ್ ಫ್ರೂಟ್ ಬಗ್ಗೆ ಹೇಳೋದಾದರೆ, ಬೆರ್ರಿ, ಎಲೆ ಮತ್ತು ಬೀಜದ ಎಣ್ಣೆಯನ್ನು ಔಷಧಿಯಾಗಿ ಸಹ ಬಳಸಲಾಗುತ್ತದೆ. ಮಧುಮೇಹ, ಸ್ಥೂಲಕಾಯತೆ, ಕ್ಯಾನ್ಸರ್ನಂತಹ ಚಿಕಿತ್ಸೆ ಪಡೆದಿರುವಂತಹ ಜನರಲ್ಲಿ ರುಚಿ ಸಿಗದೇ ಇರೋ ಕಾರಣದಿಂದ ಈ ಹಣ್ಣನ್ನು ಬಳಸಲಾಗುತ್ತದೆ. ಮತ್ತು ನಾನು ಈ ರೀತಿಯಾಗಿ ನಿಂಬೆಹಣ್ಣನ್ನ ಕಟ್ ಮಾಡುವಾಗ ತುಂಬಾ ನಿಂಬೆಹಣ್ಣಿನ ರಸ ಕೂಡ ಸೋರ್ತಾ ಇತ್ತು. ನಮ್ಮ ಗಿಡದಲ್ಲಿ ಬಿಟ್ಟಂತಹ ನಿಂಬೆಹಣ್ಣು, ಹಾಗಾಗಿ ತುಂಬ ಈಗ ತಾನೇ ಕಿತ್ತಂಥ ಫ್ರೆಶ್ ನಿಂಬೆಹಣ್ಣಾದ ಕಾರಣ ತುಂಬಾ ರಸ ಇತ್ತು. ಇದನ್ನು ಕಟ್ ಮಾಡಿ ನಾನು ಈಗ ನನ್ನ ಫ್ರೆಂಡ್ ಮಗಳಿಗೆ ತಿನ್ನಿಸ್ತಾ ಇದ್ದೀನಿ. ಬನ್ನಿ, ತಿಂದು ಹೇಗಿರುತ್ತೆ ಅಂತ ಅವಳು ನಿಮ್ಮ ಹತ್ರ ಶೇರ್ ಮಾಡ್ಕೋತಾಳೆ. ತಿನ್ನಿ, ಟೇಸ್ಟ್ ಮಾಡ್ತೀಯಾ ಹೇಗಿದೆ ಅಂತ? ತಿಂತೀಯಾ? ಹೇಗಿರುತ್ತೆ ನಿಂಬೆಹಣ್ಣು?
ಹುಳಿ.
ಹುಳಿ ಇರುತ್ತಾ? ಸರಿ, ಈಗ ತಿನ್ನು, ಹೇಗಿದೆ ಹೇಳು.
ಹುಳಿ.
ಹುಳಿ ಹುಳಿ ಇದೆಯಾ? ನಿಂಬೆಹಣ್ಣ ಸ್ವೀಟ್ ಮಾಡೋಣ. ಹೆಂಗೆ ಸ್ವೀಟ್ ಮಾಡೋದು? ಇಲ್ಲಿ ನಾವು ಹಣ್ಣಿದೆ ನೋಡಿ, ಹಿಡಿ, ಕಿತ್ಕೋ. ಈಗ ತೋರಿಸು ಹೇಗಿದೆ, ಹೇಗಿದೆ ಇದು? ಮಿರಾಕಲ್ ಫ್ರೂಟ್ ಅಲ್ಲ ಇದು. ಇದು ತಿಂದ್ಬಿಟ್ಟು ಲೆಮನ್ ತಿಂತಿ ಆಗಿರುತ್ತೆ. ಹಾಂ, ತಿನ್ನು, ಟೇಸ್ಟ್ ಮಾಡಿ. ಫುಲ್ ತಿನ್ನು, ಬೀಜ ಇರುತ್ತೆ. ತಿನ್ನು, ಬೀಜ ನುಂಗ್ಬೇಡ, ಪೂರ್ತಿ ತಿನ್ನು ಹಣ್ಣು, ಬೀಜನ ತೆಗೆದ್ಬಿಡು. ತಿನ್ನು ತಿನ್ನು, ಫಸ್ಟು ಫುಲ್ ತಿನ್ನು, ನಿಧಾನಕ್ಕೆ ತಿನ್ನು. ಹೇಗಿದೆ?
ಸ್ವೀಟ್.
ಸ್ವೀಟ್ ಇದೆಯಾ? ಸೂಪರಾ? ತಿಂತೀಯಾ ಇನ್ನು? ಹೇಗಿದೆ?
ಸ್ವೀಟ್ ಇದೆ.
ಸ್ವೀಟ್ ಇದೆಯಾ? ಇನ್ನೊಂದು ಸ್ವಲ್ಪ ಬೇಕಾ?
ಬೇಕು.
ಆರೆಂಜ್ ತಿಂದಂಗಿದೆಯಾ? ಆರೆಂಜ್ ಥರ ಇದೆಯಾ? ಸ್ವೀಟ್ ಆರೆಂಜು ತಿನ್ನು ತಿನ್ನು.
ಇನ್ನು ಈ ಹಣ್ಣನ್ನು ಮಧುಮೇಹಿಗಳು ತಿನ್ಬೋದಾ ಅಂತ ಕೇಳೋದಾದರೆ, ಖಂಡಿತವಾಗ್ಲೂ ಸಕ್ಕರೆ ಕಾಯಿಲೆ ಇರುವಂಥವರು ಸಹ ಈ ಹಣ್ಣನ್ನು ತಿನ್ನಬಹುದು. ಮಕ್ಕಳಿಗೂ ಕೂಡ ತಿನ್ನಲು ಅದ್ಭುತವಾದಂತಹ ಹಣ್ಣು ಇದು. ಯಾವುದು ಕೂಡ ಅತಿಯಾಗಬಾರ್ದು, ಯಾಕಂದರೆ ಅಸಿಡಿಟಿ, ಗ್ಯಾಸ್ಟ್ರಿಕ್ನಂತಹ ತೊಂದರೆಗಳು ಹೆಚ್ಚಾಗೋ ಸಾಧ್ಯತೆ ಕೂಡ ಇರುತ್ತದೆ. ಹಾಗಾಗಿ ಯಾರು ಕೂಡ ತುಂಬ ಅತಿಯಾಗಿ ಇದನ್ನು ತಿನ್ನೋದು ಒಳ್ಳೆಯದಲ್ಲ. ಹಾಗೆ ಮಿರಾಕಲ್ ಫ್ರೂಟ್ ಸೀಡ್ ಆಯಿಲ್ ಟ್ರೀಟ್ಮೆಂಟ್ನಿಂದ ಕೂಡ ಕೂದಲು ಉದುರುವಿಕೆ, ಹಾನಿಗೊಳಗಾದ ಕೂದಲನ್ನು ಆರೋಗ್ಯವಾಗಿ ಸರಿಪಡಿಸುವಂತಹ ಗುಣ ಇರುತ್ತದೆ. ಕೂದಲು ಉದುರೋದನ್ನು ಕೂಡ ತಡೆಗಟ್ಟುತ್ತೆ. ಈ ಹಣ್ಣನ್ನು ತುಂಬ ದಿನ ನಾವು ಇಡಲು ಸಾಧ್ಯ ಇಲ್ಲ, 2ರಿಂದ 3 ದಿವಸ ಮಾತ್ರ ಇಡಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.